ಎಲ್ರಿಗೂ ನಮಸ್ತೆ. ಶ್ರೀ ರಾಘವೇಂದ್ರಾಯ ನಮಃ. ನಾನು ಏಕಾದಶಿ ಮಾಹಿತಿ ವಿಡಿಯೋ ಹಾಕಿದ್ದೀನಿ. ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ. ಕೆಲವೊಬ್ರು ಏಕಾದಶಿ ಮಾಹಿತಿ ನಾನು ಹಾಕಿರೋ ವಿಡಿಯೋದಲ್ಲಿ ಬೇರೆಯವರೆಲ್ಲ ಬಂದು ಕಮೆಂಟ್ಗೆ ರಿಪ್ಲೈ ಮಾಡಿದ್ದೀರಾ. Thank you so much. ಕೆಲವೊಂದು ಮಾಹಿತಿಗಳನ್ನ ಗೊತ್ತಿಲ್ಲದೆ ಇರೋದನ್ನ ಅಲ್ಲಿ ತಿಳಿಸಿದ್ದೀರಾ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಯಾಕೆ ಅಂತಂದ್ರೆ ಕಲಿಯೋದು ಸಾಯ ತನಕ ಇದ್ದೇ ಇರುತ್ತೆ. ಗೊತ್ತಿರೋದನ್ನ ಗೊತ್ತಿಲ್ಲದೆ ಇರೋದನ್ನ ಬೇರೆಯವ್ರ ಹತ್ರ ತಿಳ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅಂತ ಅನ್ಕೊಂತೀನಿ. ನಾನ್ ಹಾಕಿರೋ ವಿಡಿಯೋದಲ್ಲಿ ತುಂಬಾ ಜನ ಅದಕ್ಕೆ ಒಂದಿಬ್ರು ಬಂದು ಕಮೆಂಟ್ ಹಾಕಿದೀರಾ, ರಾಯರು ಹಣೆಗಚ್ಚೋದು, ಬಟ್ಟು ಕಪ್ಪು ಕಲರ್ ಅದು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀರಾ, ಮತ್ತೆ ಯಾವ ರೀತಿ ಅಂತೆಲ್ಲ ಹೇಳ್ಕೊಟ್ಟಿದ್ದೀರಾ. ನಾನು ಏಕಾದಶಿ ಮಾಹಿತಿ ವಿಡಿಯೋ ಹಾಕ್ದಾಗ ನಾನು ಒಂದು ರಾಯರ ಮಠದಲ್ಲಿ ಹೋಗಿ ಕೇಳಿದ್ದೆ. ಅಲ್ಲಿ ಒಂದು ಮಠದಲ್ಲಿ ಅರ್ಚಕರು ಹೇಳಿದ್ರು, ನೀರಿಡೋದ್ರಲ್ಲಿ ಏನಮ್ಮ ತಪ್ಪಿದೆ, ಅದಕ್ಕೇನಮ್ಮ ಭೇದ ಭಾವ ಇಲ್ಲ, ನೀರ್ ಇಡ್ಬೋದು ಅಂತ ರಾಯರ ಮಠದಲ್ಲಿ ಹೇಳಿದ್ದಕ್ಕೆ ಏಕಾದಶಿ ದಿವಸ ನಾನು ರಾಯರ ಮುಂದೆ ಒಂದು ಗ್ಲಾಸ್ ಅಲ್ಲಿ ನೀರಿಡಿ ಅಂತ ಹೇಳ್ತಾ ಇದ್ದೆ. ಈಗ ಕೆಲವೊಬ್ರು ಹೇಳ್ತಾ ಇದ್ದಾರೆ ತೀರ್ಥ ಮಾತ್ರ ಇಡ್ತಾರೆ, ಅಂದ್ರೆ ಅಭಿಷೇಕ ಮಾಡಿರೋ ತೀರ್ಥ ಇಟ್ಟಿರ್ತಾರೆ ಪಕ್ಕದಲ್ಲಿ, ಬೃಂದಾವನದ ಪಕ್ಕದಲ್ಲಿ, ರಾಯರಿಗೆ ಅಂತ ಇಟ್ಟಿರಲ್ಲ, ರಾಯರು ಉಪವಾಸ ಇರ್ತಾರೆ, ಅದ್ರಲ್ಲಿ ಅವರು ನೀರು ಕುಡಿಯೋದಿಲ್ಲ ಅಂತ ಹೇಳಿದ್ದಾರೆ. ಪರವಾಗಿಲ್ಲ, ಕೆಲವೊಂದು ಗೊತ್ತಿಲ್ಲದಿರೋ ವಿಷಯಗಳನ್ನ ಮಾಹಿತಿಗಳನ್ನ ಕೇಳ್ಕೊಂಡು ಕಲ್ ಕಲ್ತ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. ಅವ್ರು ಚಿಕ್ಕವರಾಗಿರ್ಬೋದು ದೊಡ್ಡವರಾಗಿರ್ಬೋದು ನನ್ಗಿಂತ. ಆಮೇಲೆ ಇನ್ನೂ ಒಂದು ಏಕಾದಶಿ ಮಾಹಿತಿ ವಿಡಿಯೋ ನಾನು ಹಾಕಿದ್ದೀನಿ. ನಾಳೆಗೆ ಏನಿದ್ರು ನೀವು ದಶಮಿ ನಾಳೆ ಮಧ್ಯಾಹ್ನ ಊಟ ಮಾಡ್ಕೋಬೇಕು, ರಾತ್ರಿ ಊಟ ಮಾಡುವಾಗಿಲ್ಲ. ನೀವು ಏಕಾದಶಿ ಉಪವಾಸ ವ್ರತ ನಾನು ಆಚರಣೆ ಮಾಡ್ತೀನಿ ಅನ್ನೋದೇ ಆದ್ರೆ ನಾಳೆ ರಾತ್ರಿ ಫಲಹಾರ ತಿನ್ಕೋಬೇಕು, ಹಾಲು ಹಣ್ಣು ತಿನ್ಕೊಂಡು ನೀವು ಮಲ್ಕೊಬೇಕು. ಬೆಳಗ್ಗೆ ಎದ್ದು ಬೇಗ ಎದ್ದು ನಿಮ್ಮ ನಿತ್ಯ ಕರ್ಮಗಳನ್ನ ಮುಗಿಸ್ಕೊಂಡು ನಾವು ವಿಡಿಯೋದಲ್ಲೆಲ್ಲ ಹಾಕಿದೀನಿ, ಹಾಗೆ ಪಾಲಿಸಿ. ಮತ್ತೆ ಕೆಲವರು ಪೂಜೆ ಮಾಡೋ ವಿಧಾನ ಹೇಗೆ ಅಂತ ಹೇಳಿದ್ರೆ, ನಾನು ಅಲ್ಲಿ ಏನ್ ಮಾಡಿದೀನಿ, ರಾಯರ ಫೋಟೋ ಗಂಧ ಇಟ್ಟು ತುಳಸಿ ಹಾಕಿ ಆ ಪೂಜೆ ಮಾಡಿದೀನಿ, ದೀಪ ಹಚ್ಚಿ. ರಾಯರಿಗೆ ಯಾವುದೇ ಕಾರಣಕ್ಕೂ ರಾಯರ ಫೋಟೋಗೆ ಗಂಧ ಗಂಧ ಮಾತ್ರ ಹಚ್ಬೇಕು, ಅರ್ಶಿನ ಕುಂಕುಮ ಇಡೋ ಹಾಗಿಲ್ಲ, ಗಂಧದ ಕಡ್ಡಿ ಕರ್ಪೂರ ಬೆಳಗೋ ಹಾಗಿಲ್ಲ. ಇದು ನಿಮ್ಗೆ ಡೌಟ್ ಇದ್ರೆ ಯಾವ್ದಾನ ರಾಯರು ಮಠದಲ್ಲಿ ಬೇಕಾದ್ರೂ ಹೋಗಿ ನೀವು ಕೇಳ್ಕೊಬಹುದು. ರಾಯರಿಗೆ ಗಂಧ, ಸಾರಿ ಗಂಧ ಅಲ್ಲ, ಆ ಗಂಧದ ಕಡ್ಡಿ ಬೆಳಗಬಹುದಾ ಅಥವಾ ನೋಡಿ ಕರೆಂಟ್ ಹೋಯ್ತು ಕರೆಂಟ್ ಹೋಯ್ತು ನೀವೇ ತಿಳ್ಕೊಳ್ಳಿ. ಯಾವ್ದಾನ ರಾಯರು ಮಠದಲ್ಲಿ ಹೋಗಿ ಬೇಕಾದ್ರೆ ನೀವೇ ಕೇಳಿ, ರಾಯರಿಗೆ ಕರ್ಪೂರ ಮತ್ತೆ ಗಂಧದ ಕಡ್ಡಿ ಬೆಳಗಬಹುದಾ ಅಂತ ನೀವೇ ಕೇಳಿ. ಯಾಕೆ ಅನ್ನೋದೊಂದು ನಾನು ವಿಡಿಯೋ ಹಾಕಿದ್ದೀನಿ. ಅದನ್ನ ಬಿದ್ರು ಬಿದ್ರು ಗಂಧದ ಕಡ್ಡಿನ ಬಿದ್ರು ಕಡ್ಡಿನಲ್ಲಿ ಮಾಡೋದ್ರಿಂದ ರಾಯರ ಹತ್ರ ಗಂಧದ ಕಡ್ಡಿ ಸುಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ರಾಯರಿಗೆ ಗಂಧ ತುಂಬಾ ಜನ ಅದಕ್ಕೆ ಬೇಡ ಬೇಡಾಗೆಲ್ಲ ಮಾತಾಡಿದ್ರೆ ಪರವಾಗಿಲ್ಲ, ಅದಕ್ಕೆ ನಾನು ತಲೆ ಕೆಡ್ಸ್ಕೊಳ್ಳಲ್ಲ. ನಾನು ನನ್ನ ಫಾಲೋವರ್ಸ್ಗೆ ನಾನು ಏನ್ ಮಾಹಿತಿ ಕೊಡ್ಬೇಕು ನಾನು ಕೊಡ್ತೀನಿ. ನಿಮ್ಗೊಂದು ಉದಾಹರಣೆ ಕೊಡ್ತೀನಿ. ಇವಾಗ ನಾನು ನಮ್ಮ ಮನೆಯಲ್ಲಿ ನೋಡಿ, ನಮ್ಮ ಮನೆ ದೇವರು ತಿಮ್ಮಪ್ಪ, ತಿಮ್ಮಪ್ಪನ ಇಟ್ಟಿದ್ದೀನಿ. ಹಾಗೆ ನಾನು ರಾಯರನ್ ಕೂಡ ಇಟ್ಟಿದ್ದೀನಿ, ಹಾಗೆ ಓಂ ಶಕ್ತಿ ಅಮ್ಮನು ಇಟ್ಟಿದ್ದೀನಿ. ಇಲ್ಲಿ ಸಣ್ಣ ಪುಟ್ಟ ವಿಘ್ನೇಶ್ವರ, ಸರಸ್ವತಿ, ಕನ್ಯಾಕುಮಾರಿ, ವರ್ಣ ಅನ್ನಪೂರ್ಣೇಶ್ವರಿ ವಿಗ್ರಹ ಎಲ್ಲ ಇದೆ. ಈಗ ನೀವೊಂದು ಫಂಕ್ಷನ್ಗೆ ಹೋಗ್ತೀರಾ, ಒಂದು ಬಾಳೆದೆಲೆ ಹಾಕ್ತೀರಾ, ಅಲ್ಲಿ ವೆರೈಟಿ ವೆರೈಟಿ ಊಟಗಳು ಹಾಕ್ತಾರೆ.
ಹೌದು ಅಲ್ವಾ? ಅದ್ರಲ್ಲಿ ನಿಮ್ಗೆ ಯಾವ್ದ್ ಬೇಕಾಗಿರೋದನ್ನ ತಿಂತೀರಾ, ಬೇಡದಿರೋದನ್ನ ಅಲ್ಲೇ ಬಿಡ್ತೀರಾ. ಇಲ್ಲ ಅಂತಂದ್ರೆ ಬಿಡಕ್ ಇಷ್ಟ ಇಲ್ಲ, ಅನ್ನಕ್ಕೆ ಒಂದು ಅನ್ನಪೂರ್ಣೇಶ್ವರಿಗೆ ಬೆಲೆ ಕೊಡ್ಬೇಕು ಅನ್ನೋರು, ನಾನು ತುಂಬಾ ಜನ ನೋಡಿದೀನಿ, ಬೇಕಾಗಿರೋದನ್ನ ಮಾತ್ರ ಹಾಕಿಸ್ಕೋತಾರೆ, ಬೇಡದಿರೋದನ್ನ ಹಾಕಿಸ್ಕೊಳ್ಳಲ್ಲ. ಯಾಕೆಂದ್ರೆ ಎಲೆ ಮೇಲೆ ಬಿಡಬಾರ್ದು ಅನ್ನೋ ಕಾರಣಕ್ಕೆ. ಹಾಗೆ ಈಗ ನಾನು ನಮ್ಮ ಮನೆ ದೇವ್ರಿಗೆ ಈಗ ಓಂ ಶಕ್ತಿ ಅಮ್ಮಂಗೂ ಕಡ್ಡಿ ಹಚ್ಬೋದು, ತಿರುಪತಿ ತಿಮ್ಮಪ್ಪಂಗೂ ಕಡ್ಡಿ ಹಚ್ಬೋದು. ಆ ವೆಂಕಟ ಇವಾಗ ನಾನು ಇಲ್ಲಿ ಇಟ್ಟಿರೋ ರಾಯರಿಗೆ ಏನ್ ಹಚ್ಚಿದೀನಿ ನೋಡಿ ನೀವೇ. ಇವಾಗ ತಾನೇ ಬತ್ತಿ ಪೂಜೆ ಮಾಡಿರೋ ವಿಡಿಯೋ ಹಾಕಿದೀನಿ, ನೀವು ನೋಡಿ. ನೋಡಿ, ಈಗ ನಮ್ಮ ಮನೆ ತಿಮ್ಮಪ್ಪನ್ಗೆ ನಾನು ಗಂಧದ ಕಡ್ಡಿ ಹಚ್ಚಿ ಇಕ್ಕಿದ್ದೀನಿ. ಇವಾಗ ಏನಪ್ಪಾ ಅಂದ್ರೆ ದೇವ್ರ ಮನೇಲಿ ನಾವ್ ಎಲ್ಲಾ ತುಂಬಾ ಜನ ಕೇಳಿರೋ ಪ್ರಶ್ನೆ ನಾನು ಉತ್ತರ ಕೊಡ್ತಾ ಇದ್ದೀನಿ. ಎಲ್ಲಾ ತರ ದೇವ್ರು ನಾವ್ ಇಟ್ಟಿರ್ತೀವಿ. ಯಾವ ದೇವ್ರಿಗೆ ಏನ್ ಬೆಳಗ್ಬೇಕು ಅದನ್ನ ಬೆಳಗೋಣ. ಈಗ ನೋಡಿ, ನಾನು ತಿರುಪತಿ ತಿಮ್ಮಪ್ಪನ್ಗೆ ಕರ್ಪೂರ ಬೆಳಗ್ದೆ, ಗಂಧದ ಕಡ್ಡಿ ಬೆಳಗ್ದೆ, ಎಣ್ಣೆ ಬತ್ತಿ ಬೆಳಗ್ದೆ, ಓಂ ಶಕ್ತಿ ಅಮ್ಮನ್ ಬೆಳಗ್ದೆ, ಮತ್ತೆ ವಿಗ್ರಹಗಳಿಗೆಲ್ಲಾ ಬೆಳಗ್ದೆ ನಾನು. ಆದ್ರೆ ತಿಮ್ಮಪ್ಪನ್ಗೆ ಏನ್ ಬೆಳಗ್ದೆ ಹೇಳ್ರಿ? ವಿಡಿಯೋ ಹಾಕಿದೀನಿ ನೋಡಿ. ಎಣ್ಣೆ ಬತ್ತಿ ಬೆಳಗ್ದೆ, ತುಪ್ಪದ ಬತ್ತಿ ಬೆಳಗ್ದೆ. ಹಂಗೆ ರಾಯರಿಗೆ ಏನ್ ಮಾಡ್ಬೇಕು ಅದನ್ನ ಮಾಡಿ. ಬೇರೆ ಏನೇನೋ ಯಾರ್ಯಾರೋ ಹೇಳೋದನ್ನೆಲ್ಲ ತಲೆ ಕೆಡ್ಸ್ಕೋಬೇಡಿ. ಕೆಲವರು ಯೂಟ್ಯೂಬ್ ಅಲ್ಲಿ ಹಂಗೆ ಹೇಳಿದ್ರು, ಯೂಟ್ಯೂಬ್ ಅಲ್ಲಿ ಹಿಂಗೆ ಹೇಳಿದ್ರು ಅಂತ ನೋಡಿ. ನಾವು ಒಂದು ಆ ಏನಪ್ಪಾ ಅಂದ್ರೆ ಮಂತ್ರಾಲಯದಲ್ಲಿ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಇದೀವಿ. ಅಲ್ಲಿಂದ ಬರ್ತಕ್ಕಂತ ಮಾಹಿತಿನ ನಾವು ತಗೊಬಂದು ನಿಮ್ಗೆ ಏಕಾದಶಿ ಮಾಹಿತಿ ಅಂತ ಹೇಳೋದು. ತುಂಬಾ ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ಇಲ್ವಾ ಇಂಟ್ರೆಸ್ಟ್ ಇದ್ರೆ ನಮ್ಮ ವಿಡಿಯೋಗಳನ್ನ ನೋಡಿ, ಇಲ್ಲ ಅಂತಂದ್ರೆ ಬೇಡ. ಅವ್ರು ಏನ್ ಹೇಳ್ತಾರೋ ಅದಕ್ಕೆ ನಾವು ಬದುಸ್ತೀವಿ, ಅವ್ರು ಹೇಳ್ದಂಗೆ ನಾವು ಕೇಳ್ತೀವಿ ಅಂತಂದ್ರೆ ಅವ್ರ ವಿಡಿಯೋಗಳನ್ನೇ ನೋಡಿ ನೀವು. ಆಮೇಲೆ ತುಂಬಾ ಜನ ಕೇಳಿದ್ರೆ, ಅಕ್ಕ ನಂಗೆ ನಾಳೆಗೆ four days five days periods ಆಗಿದ್ದೀನಿ, ಏನಕ್ಕ ಮಾಡೋದು ಅಂತ ಹೇಳ್ತಿದ್ದೀರಾ. ಸರಿಯಾಗಿ ಕೇಳಿಸ್ಕೊಳ್ಳಿ. ಏಕಾದಶಿ ವ್ರತ ಮಾಡ್ತಕ್ಕಂಥವ್ರು ಏಕಾದಶಿ ವ್ರತ ಏನೇ ಸೂತ್ಕ ಇರ್ಲಿ, ಮನೆಯಲ್ಲಿ ಸಾವಾಗಿರ್ಬೋದು, ಅಂಟು ಮುಂಟು ಸೂತ್ಕ ಏನೇ ಆಗಿರ್ಬೋದು, ಏಕಾದಶಿಗೆ ಯಾವುದೇ ರೀತಿ ಭೇದ ಭಾವ ಇಲ್ಲ. ಆದ್ರೆ ರಾಯರ ಹತ್ರ ಹೋಗೋ ಹಾಗಿಲ್ಲ, ರಾಯರನ್ ಮುಟ್ಟೋ ಹಾಗಿಲ್ಲ, ರಾಯರ ಪೂಜೆ ಮಾಡೋ ಹಾಗಿಲ್ಲ. ನಿಮ್ಮ ಮನೇಲಿ ಗಂಡ ಮಕ್ಳು ಯಾರನ್ನ ಇದ್ರೆ ನೀವು ರಾಯರಿಗೆ ಪೂಜೆ ಮಾಡಿಸಿ. ನೀವೇನ್ ಮಾಡ್ಬೇಕು ಅಂತಂದ್ರೆ ಮನೆನೆಲ್ಲ ಗಂಜಲ ಹಾಕಿ ಅರ್ಶಿನ ಪುಡಿ ಉಪ್ಪಾಕಿ ಶುದ್ಧ ಮಾಡ್ಕೊಂಡು ಒಂದ್ ಕಡೆ ಕುತ್ಕೊಂಡು ರಾಯರ ಸ್ಮರಣೆ ಮಾಡ್ಕೊಂಡು ಉಪವಾಸ ವ್ರತ ಮಾಡ್ಬೋದು ನೀವು. ಇಲ್ಲ ಅಂತ ನಾನು ಹೇಳಲ್ಲ. ತುಂಬಾ ಜನ ಕೇಳಿರೋ ಪ್ರಶ್ನೆಗೆ ನಾನು ಉತ್ತರ ಕೊಡ್ತಾ ಇದ್ದೀನಿ. ಏಕಾದಶಿ ವ್ರತ ನಾನು ಮಾಡ್ತೀನಿ ಅಂತನ್ನೋರು ನೀವು ಏನ್ ಮಾಡ್ಬೇಕು ಅಂತಂದ್ರೆ ಪೀರಿಯಡ್ಸ್ ಆಗಿರೋ ಡೇಟ್ ಆಗಿದ್ದು ನೀವು ಮಾಡ್ಬೋದು. ಆದ್ರೆ ನಿಮ್ಮ ಗಂಡ ಮಕ್ಳ ಕೈಲಿ ಮನೆಯಲ್ಲಿ ಪೂಜೆ ಮಾಡಿಸಿ ನೀವು ಯಾವುದೇ ಕಾರಣಕ್ಕೂ ಧೂಪ ದೀಪ ಹಚ್ಚಿ ರಾಯರನ್ ಮುಟ್ಟೋ ಹಾಗಿಲ್ಲ, ರಾಯರ ಹತ್ರ ಹೋಗೋಗಿಲ್ಲ. ನಾನು ಯೂಟ್ಯೂಬ್ ಅಲ್ಲಿ ವಿಡಿಯೋ ಹಾಕಿದೀನಿ, ಹೋಗಿ ಸರ್ಚ್ ಮಾಡಿ ವಾಚ್ ಮಾಡಿ ಅಂತಂದ್ರೆ ಯಾರು ಮಾಡಲ್ಲ. ಕೇಳಿರ್ತಕ್ಕಂತಹ ಪ್ರಶ್ನೆಗಳನ್ನೇ ಕೇಳ್ತೀರಾ. ಕೇಳಿರ್ತಕ್ಕಂತಹ ಪ್ರಶ್ನೆಗಳಿಗೆ ನಾನು ಎಷ್ಟು ಅಂತ ಉತ್ತರ ಕೊಡ್ಲಿ? ನಿನ್ನೆ ಏಕಾದಶಿ ಮಾಹಿತಿ ವಿಡಿಯೋ ಹಾಕಿದ್ದೀನಿ, ಆಗ್ಲೇ ಆಗ್ಲೇ ಹತ್ತು ಸಾವಿರ ಹೋಗಿದೆ. ಅದರಲ್ಲಿ ಕಮೆಂಟ್ಗಳಿಗೆ ಒಬ್ರು ರಿಪ್ಲೈ ಮಾಡಿರ್ತೀವಿ. ಅದನ್ನ ನೀವು ಕಮೆಂಟ್ ಸೆಕ್ಷನ್ ಬಾಕ್ಸ್ ನ ನೀವು ನೋಡಿ, ಅದನ್ನ ನೋಡಿದ್ರೆ ನಿಮ್ಗೆ ಏನು ಅಂತ ಗೊತ್ತಾಗುತ್ತೆ. ಈಗ ನೋಡಿ, ನಿನ್ನೆ ಕೇಳಿರೋ ಪ್ರಶ್ನೆ ನಾಲ್ಕು ಜನ ಕೇಳಿದ್ದೀರಾ, ಪಾಪ ಅವ್ರು ಯಾರೋ ಇನ್ನೊಬ್ರು ಬಂದು ಅವರು ರಿಪ್ಲೈ ಕೊಟ್ಟಿದ್ದಾರೆ, ನಾನು ರಿಪ್ಲೈ ಕೊಟ್ಟಿದ್ದೀನಿ. ಒಂದ್ಸತಿ ನಮ್ಮನ್ನ ಕೇಳೋದಕ್ಕಿಂತ ಮುಂಚೆ ಒಂದ್ಸತಿ ಕಮೆಂಟ್ ಬಾಕ್ಸ್ ನ ಸರ್ಚ್ ಮಾಡ್ಕೊಂಬನ್ನಿ. ಏನೋ ನೂರು ನೂರೈವತ್ತು ಕಮೆಂಟ್ ಇರುತ್ತೆ, ಒಂದ್ ಐದ್ ನಿಮಿಷ ಟೈಮ್ ನೋಡಿ. ಈಗ ನಿಮ್ಗೆ ಒಂದ್ ಐದು ನಿಮಿಷ ಟೈಮ್ ಕೊಟ್ಟು ನೋಡಕ್ ಆಗ್ಲಿಲ್ಲ ಅಂದ್ರೆ ಕೇಳಿರೋ ಪ್ರಶ್ನೆಗಳಿಗೆ ರಿಪ್ಲೈ ಕೊಡೋಂತವ್ರಿಗೆ ನಾವೆಷ್ಟು ಅಂತ ರಿಪ್ಲೈ ಕೊಡೋದು ನೀವೇ ಹೇಳಿ, ಆಯ್ತಾ? ಏಕಾದಶಿ ದಿವಸ ಉಪವಾಸ ಇರ್ತೀನಿ ಅಂತ ಅನ್ನೋರು ದಶಮಿ ದಿವಸ ನಾಳೆಗೆ ಮಧ್ಯಾಹ್ನ ಊಟ ಮಾಡ್ಕೊಳ್ಳಿ, ರಾತ್ರಿ ತಿನ್ನೋದಕ್ಕೆ ಹೋಗ್ಬೇಡಿ. ಬೆಳಿಗ್ಗೆ ಬೇಗ ಎದ್ದು ನಿಮ್ಮ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ರಾಯರು ಫೋಟೋ ಒರೆಸಿ ಗಂಧ ಇಟ್ಟು ತುಳಸಿ ಹಾಕಿ ಪೂಜೆ ಮಾಡಿ ದೀಪ ಮಾತ್ರ ಹಚ್ಚಿ ರಾಯರ ಹತ್ರ ಗ್ಲಾಸಲ್ಲಿ ನೀರು ಇಡಬೇಡಿ. ಯಾಕೆಂದ್ರೆ ಇದನ್ನ ತಿದ್ಕೊಳ್ಳೋಣ. ಒಬ್ರು ಅರ್ಚಕರು ಹೇಳಿದ್ರು ಇಡಿ ಅಂತ. ನಿನ್ನೆ ನಾನು ಅದು ಒಂದು ವಿಡಿಯೋದಲ್ಲಿ ಯಾರೋ ನಿನ್ನೆ ಏಕಾದಶಿ ಮಾಹಿತಿ ಹಾಕಿರೋ ವಿಡಿಯೋದಲ್ಲಿ ಒಬ್ರು ಹೇಳಿದ್ದಾರೆ, ರಿಪ್ಲೈ ಕೊಟ್ಟಿದ್ದಾರೆ, ಅದನ್ನ ನೋಡಿ. ಅದನ್ನ ಇನ್ಮೇಲಿಂದ ಏಕಾದಶಿ ದಿವಸ ಗ್ಲಾಸಲ್ಲಿ ನೀರು ಇಡೋದು ಬೇಡ. ಬರೀ ದೀಪ ಹಚ್ಚೋಣ, ರಾಯರಿಗೆ ಧೂಪ ಬರುತ್ತಲ್ಲ ಸಾಂಬ್ರಾಣಿ, ಅದನ್ನ ಹಚ್ಚೋಣ, ತುಪ್ಪದ ಬತ್ತಿ ಹಚ್ಚೋಣ, ಎಣ್ಣೆ ಬತ್ತಿ ಹಚ್ಚೋಣ, ಇಷ್ಟೇ. ಎಣ್ಣೆ ಬತ್ತಿ ಅಂದ್ರೆ ನಾನು ಗುರುವಾರದತ್ತು ರಾಯರಿಗೆ ತಟ್ಟೆನಲ್ಲಿ ಇಟ್ಕೊಂಡು ಮಾಡ್ತೀನಲ್ಲ, ಅದು ಎಣ್ಣೆ ಬತ್ತಿ. ಏನಿಲ್ಲ, ಬತ್ತಿ ತರ ಎತ್ಕೊಂಡು ಎಣ್ಣೆನಲ್ಲಿ ಅದ್ದಿ ಒಂಬತ್ತು ಐದು ಇಲ್ಲ ಹನ್ನೊಂದು ಇಟ್ಕೊಂಡು ಹಚ್ಚಿ. ಆಮೇಲೆ ದ್ವಾದಶಿ ದಿವಸ ಕರೆಂಟ್ ಹೋಗಿತ್ತು, ಕರೆಂಟ್ ಬಂತು. ದ್ವಾದಶಿ ದಿವಸ ಬೆಳಗ್ಗೆ ಹೊತ್ತು ಏನ್ ಮಾಡ್ತೀರಾ ಅಂತಂದ್ರೆ, ಬೆಳಿಗ್ಗೆ ಬೇಗ ಎದ್ದಿ ನಿಮ್ ಮನೆಯಲ್ಲಿ ಏನಿರುತ್ತೆ ಅಂತಂದ್ರೆ, ಈಗ ಲೈಟ್ ಫೋಕಸ್ ಹೊಡಿತೈತೆ, ಏನು ಅಂತಂದ್ರೆ ಬೆಳಗ್ಗೆ ಬೇಗ ಎದ್ದಿ ನಿಮ್ಮ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ನಮ್ಮ ರಾಯರ ಫೋಟೋಗೆ ಹಾಕಿರ್ತಕ್ಕಂತಹ ತುಳಸಿನೆಲ್ಲ ತೆಗೆದು ಹೂವಿನ ಅಲಂಕಾರ ಮಾಡಿ ನಿಮ್ಮ ಮನೆಯಲ್ಲಿ ಏನಿರುತ್ತೋ ಒಂದು ಹಾಲಿಟ್ಟು ಪೂಜೆ ಮಾಡಿ, ಹಣ್ಣಿಟ್ಟು ಪೂಜೆ ಮಾಡಿ, ಇಲ್ಲ ಅಂತಂದ್ರೆ ಪಾಯಸ, ಸಿಹಿ ಪೊಂಗಲ್ಲು, ಮತ್ತೆ ಚಿತ್ರಾನ್ನ ಅಂದ್ರೆ ನಿಂಬೆಹಣ್ಣು, ನಿಂಬೆಹಣ್ಣಿನ ಚಿತ್ರಾನ್ನ, ಈರುಳ್ಳಿ ಚಿತ್ರಾನ್ನ ಹಾಕಕ್ ಹೋಗ್ಬಾರ್ದು. ರಾಯರಿಗೆ ಏನೇ ನೈವೇದ್ಯ ಇಟ್ರು ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತಾ ಇರ್ತಕ್ಕಂಥದ್ದನ್ನ ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿ. ಪುಳಿಯೋಗರೆ ಇಡಿ, ಈ ರೀತಿ ಇಟ್ಟು ನೀವು ಪೂಜೆ ಮಾಡಿ. ಒಂದು ಗ್ಲಾಸ್ ಅಲ್ಲಿ ಅವತ್ತು ದ್ವಾದಶಿ ದಿವಸ ಬೆಳಗ್ಗೆಗೆ ಒಂದು ಗ್ಲಾಸ್ ಅಲ್ಲಿ ನೀರ್ ಇಟ್ಟಿರಿ. ಈ ತರ ನೋಡಿ, ನಾನು ಇಲ್ಲಿ ಇಟ್ಟಿದ್ದೀನಿ ತಾಮ್ರದ ಗ್ಲಾಸ್ ಅಲ್ಲಿ. ಆ ರೀತಿ ನೀರಿಟ್ಟಿ ರಾಯರಿಗೆ ದ್ವಾದಶಿ ದಿವಸ ನೀರಿಡಿ. ಯಾಕೆಂದ್ರೆ ರಾಯರು ಊಟ ಆದ್ಮೇಲೆ ನೀರ್ ಕುಡಿತಾರಲ್ವಾ, ಒಂದು ಗ್ಲಾಸ್ ಅಲ್ಲಿ ನೀರು ದೇವ್ರಿಗೆ ಬೇರೆ ಇಡಿ ರಾಯರಿಗೆ, ಇನ್ನೊಂದು ಗ್ಲಾಸ್ ಅಲ್ಲಿ ನೀವು ನೀರ್ ಇಟ್ಕೊಂಡು ಅದನ್ನ ಪೂಜೆ ಎಲ್ಲ ಆದ್ಮೇಲೆ ಆ ತುಳಸಿ ತೀರ್ಥನ ನೀವು ತಗೊಂಡು ಆಮೇಲೆ ಉಪವಾಸ ಬಿಡ್ತಕ್ಕಂಥದ್ದು ಆರು ಗಂಟೆಯಿಂದ ಆರು ಮುಕ್ಕಾಲ್ರ ಒಳಗಡೆ, ಆಯ್ತಾ. ಇನ್ನೊಬ್ರು ಯಾರೋ ಕೇಳಿದಾರೆ, ಅಕ್ಕ ನಾನು ನಾಳೆ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ, ರಿಪ್ಲೈ ಕೊಟ್ಟಿದ್ದೀನಿ. ಇನ್ನು ಕೆಲವರು ಕೇಳ್ತಾನೆ ಇರ್ತೀರಾ, ನಾನು ಇವ ಉಪವಾಸ ಇರ್ತೀನಿ, ನಾವು ಮಂಗಳವಾರ ದರ್ಶನಕ್ಕೆ ಹೋಗ್ತೀವಲ್ಲ, ಅವಾಗ ನಾವು ದರ್ಶನ ಆಗೋದು ಅಲ್ಲಿ ಪ್ರಸಾದ ಕೊಡೋದು ಅಷ್ಟೊತ್ತು ಲೇಟ್ ಆಗುತ್ತೆ, ಏನಕ್ಕಮ್ಮ ನೋಡಿ. ಯಾವುದೇ ಕಾರಣಕ್ಕೂ ಇದು ಒಂಥರ ಪರಮಾತ್ಮನೇ ಹೊಟ್ಟೆನೋ, ಅದಕ್ಕೂ ಅಯ್ಯೋ ಅನ್ನಿಸ್ಕೊಂಬಾರ್ದು, ಅದನ್ನು ಹಸಿಸ್ಬಾರ್ದು. ಸ್ನಾನ ಮಾಡಿ ಹೆಂಗಿಂದು ಹೇಗಿದ್ರು ನೀವು ರೂಮಿಂದ ಆಚೆ ಬರ್ತೀರಲ್ವಾ, ಆವಾಗ ಒಂದು ಗ್ಲಾಸ್ ನೀರ್ ಕುಡ್ಕೊಳ್ಳಿ, ಇಲ್ಲ ಒಂದು ಗ್ಲಾಸ್ ಹಾಲ್ ತಗೊಂಡ್ ಕುಡೀರಿ, ಇಲ್ಲ ಅಂದ್ರೆ ಏನಾರು ಒಂದು ಹಣ್ಣು ತಿಂದೆ ಅವತ್ತಿಂದು ಉಪವಾಸ ಏನಿದೆ ಅದನ್ನ ಮುಗಿಸ್ಬಿಡಿ. ಯಾಕೆಂದ್ರೆ ಹಿಂದಿನ ದಿವಸ ಪೂರ್ತಿ ಹಶ್ವಾಗಿರೋದ್ರಿಂದ ಇದನ್ನು ಒಂಥರ ಪರಮಾತ್ಮ ಅಂತಾನೆ ಹೇಳ್ತಾರೆ. ಹಾಗೆ ಹಾಗಾಗಿ ಅದನ್ನ ನೋಯಿಸಕ್ ಹೋಗ್ಬೇಡಿ. ಏನ್ ಅವತ್ತಿನ ದಿವಸ ಉಪವಾಸ ಆಮೇಲೆ ರಾಯರ ಹತ್ರ ಹನ್ನೊಂದು ಗಂಟೆಯಿಂದ ಊಟ ಸ್ಟಾರ್ಟ್ ಆಗುತ್ತೆ, ಆವಾಗ ಹೋಗಿ ರಾಯರ ಹತ್ರ ಏನಾರು ಪ್ರಸಾದ ಬೇಕಾದ್ರೆ ನೀವು ತಿನ್ಕೊಳ್ಳಿ, ಆಯ್ತಾ. ಆಮೇಲೆ ಪೀರಿಯಡ್ಸ್ ಆಗಿರೋರ್ಗೆ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ರಾಯರು ನಾವು ಮುಟ್ಟೋ ಹಾಗಿಲ್ಲ, ರಾಯರಿಗೆ ಧೂಪ ದೀಪ ಹಚ್ಚೋ ಹಾಗಿಲ್ಲ, ರಾಯರ ಹತ್ರ ಹೋಗೋ ಹಾಗಿಲ್ಲ. ದೂರದಿಂದನೇ ರಾಯರ ಹೆಸರು ಹೇಳ್ಕೊಂಡು ಸ್ಮರಣೆ ಮಾಡ್ಕೊಂಡು ನೀವು ಏಕಾದಶಿ ವ್ರತ ಮಾಡ್ಬೋದು. ನಾವು ಸ್ನಾನ ಮಾಡಿದೀವಿ ಮಾಡೋ ಹಾಗಿಲ್ಲ ಅಂತ ಏನಿಲ್ಲ. ನಿಮ್ಮ ಮನೇಲಿ ಯಜಮಾನ್ರು, ಹೆಣ್ಮಕ್ಳು ಇರ್ತಕ್ಕಂಥವ್ರು, ಹೆಣ್ಮಕ್ಳು ಇಲ್ದೇ ಇರೋರ್ ಮನೇನು ತುಂಬಾ ಇದೆ, ಗಂಡ್ ಮಕ್ಳು ಇರ್ತಾರೆ, ಅವ್ರಿಗೂ ಹೇಳ್ಕೊಡಿ. ಸಾರ್ಸಿ ಗುಡ್ಸಿ ಎಲ್ಲ ರೆಡಿ ಮಾಡ್ಕೊಡಿ, ಗಂಜಲ ಹಾಕಿ ಅವ್ರು ಧೂಪ ದೀಪ ಹಚ್ಚಿ ನಮ್ಮ ರಾಯರಿಗೆ ಪೂಜೆ ಮಾಡ್ತಾರೆ.
ಯಾರಿಗೂ ತುಂಬಾ ಕನ್ಫ್ಯೂಸ್ ಬೇಡ. ನೋಡಿ, ನಾನು ದೇವ್ರ ಮನೆಯಲ್ಲಿ ಎಲ್ಲಾ ಇಟ್ಟಿದ್ದೀನಿ. ತಿರುಪತಿ ತಿಮ್ಮಪ್ಪಂಗೆ ಇವತ್ತು ನಾನು ಕಡ್ಡಿ ಎಸ್ತೆ, ಕರ್ಪೂರ ಅಸ್ತೆ ಎಲ್ಲಾ ಬೆಳಗ್ದೆ ನಾನು. ನಮ್ಮ ರಾಯರಿಗೆ ಏನ್ ಮಾಡ್ಬೇಕು ಅದನ್ನ ಮಾಡ್ದೆ, ನಮ್ಮ ತಿಮ್ಮಪ್ಪಂಗೆ ಏನ್ ಮಾಡ್ಬೇಕು ಅದನ್ನ ಮಾಡ್ದೆ. ದೇವ್ರ ಮನೆಯಲ್ಲಿ ಎಲ್ಲಾ ಫೋಟೋ ಇಟ್ಟಿದ್ದೀನಿ ನಾನು. ಯಾವ್ದಕ್ ಬೆಳಗೋದು ಯಾವ್ದಕ್ ಬಿಡೋದು ಅಂತ ಮಾಡಬಾರ್ದನ್ನೆಲ್ಲ ಮಾಡೋದಕ್ ಹೋಗ್ಬಾರ್ದು, ಆಯ್ತಾ? ನಮ್ಗೆ ಏನ್ ಮನ್ಸಿಗೆ ಅನ್ಸುತ್ತೋ, ನಮ್ಗೆ ಏನ್ ಮಾಡ್ಬೇಕು ಅಂತ ಅನ್ಸುತ್ತೋ ಅದನ್ನ ಮಾಡ್ಬೇಕು. ಈಗ ನಾನು ಒಂದ್ ಕಡೆ ಮೂಲೆಯಲ್ಲಿ ನಮ್ ರಾಯರನ್ನ ಇಟ್ಟಿದ್ದೀನಿ. ರಾಯರಿಗೆ ಏನ್ ಬೆಳಗ್ದೆ ನಾನು? ತುಪ್ಪದ ಆರತಿ ಬೆಳಗ್ದೆ, ಎಣ್ಣೆ ಬತ್ತಿ ಬೆಳಗ್ದೆ. ಹಾಗೆ ಮಾಡಬಾರ್ದು ಅನ್ನೋದನ್ನ ಮಾಡಬಾರ್ದು. ನಾನು ಒಂದು ಮಟ್ಟದಲ್ಲ, ಮೂರು ಮಟ್ಟದಲ್ಲಿ ಕೇಳಿದೆ. ವಿಡಿಯೋ ಹಾಕಿದ್ದೀನಿ, ತುಂಬಾ ಚೆನ್ನಾಗಿ ಓಡಿದೆ ವಿಡಿಯೋ. ಅರ್ಚಕ್ರ ಹತ್ರನೇ ಬಾಯ್ ಬಿಡಿಸಿ ನಾನು ಅಲ್ಲೇ ಮಾತಾಡ್ಸ್ಕೊ ಬಂದಿದ್ದೀನಿ. ಕಾರಣ ಏನ್ ಹೇಳಿ ಅರ್ಚಕ್ರೆ ಅಂತ ಕೇಳಿದೀನಿ. ಬಿದ್ರಿನಲ್ಲಿ ಗಂಧದ ಕಡ್ಡಿ ಮಾಡೋದ್ರಿಂದ ನಮ್ಮ ರಾಯರಿಗೆ ಗಂಧದ ಕಡ್ಡಿನ ಬೆಳಗೋ ಹಾಗಿಲ್ಲ. ನಾನು ಎಲ್ಲಾದರ್ಗೂ ಬೆಳಗ್ತೀನಿ, ಇದಕ್ಕೂ ಬೆಳಗ್ತೀನಿ, ಬೆಳಕೊಳ್ರಿ, ಅದು ನಿಮ್ಮಿಷ್ಟ. ಯಾರ್ ಬೇಡ ಅಂತ ಹೇಳಿದ್ರು ಮಾ ಅಲ್ಲಿ ಹಳ್ಳ ಇದೆ, ಮುಂದಕ್ಕೆ ಹೋಗ್ಬೇಡ್ದು, ಬಿದೋಗ್ತೀರಾ ಹಳ್ಳಕ್ಕೆ ಅಂತ. ಇಲ್ಲ ನಾನು ಹೋಯ್ತೀನಿ, ನಾನು ಬೀಳ್ತೀನಿ ಅಂದ್ರೆ ಬೀಳಿ, ಬೇಡ ಅಂತ ಯಾರು ಹೇಳಿದ್ರು ಅಲ್ವಾ? ಕೆಲವರು ಕೇಳ್ತಾರೆ ತರಲ ಪ್ರಶ್ನೆಗಳು, ಅದಕ್ಕೆ ನಾವು ಉತ್ತರನೇ ಕೊಡೋದಕ್ಕಾಗೋದಿಲ್ಲ ಅಂತ ಪ್ರಶ್ನೆಗಳನ್ನ ಕೇಳ್ತಾರೆ. ಬೇರೆಯವರು ಗಂಧದ ಕಡ್ಡಿ ಎಲ್ಲ ಬೆಳಗ್ತಾರೆ, ಕರ್ಪೂರ ಎಲ್ಲ ಬೆಳಗ್ತಾರೆ ಅಂತ ನನ್ನ ಇನ್ಬಾಕ್ಸ್ ಅಲ್ಲಿ ತುಂಬಾ ಜನ ಕೇಳಿದಾರೆ. ಮಾಡ್ಲಿ ಬಿಡಿ, ಅವರು ಅವ್ರ ಪಾಡ್ಗ ಅವ್ರು ಮಾಡ್ಕೊಂಡ್ಲಿ. ನನ್ಗೇನ್ ಅನ್ಸುತ್ತೆ ನಾನ್ ಮಾಡ್ತೀನಿ. ನನ್ನ ಫಾಲೋವರ್ಸ್ಗೆ ನಾನು ಏನ್ ಹೇಳ್ಬೇಕು, ನಾನು ಏನ್ ಹೇಳ್ಬೇಕು ಅಂತ ಅನ್ಕೊಂಡಿದ್ದೀನೋ ಅದು ನಾನು ಖಂಡಿತ ನಾನು ಹೇಳೇ ಹೇಳ್ತೀನಿ. ಅದಕ್ಕೋಸ್ಕರ ನಿನ್ನೆ ನಿನ್ನೆ ನೈಟ್ ನಾನು ಎಲ್ರಿಗೂ ರಿಪ್ಲೈ ಮಾಡ್ಕೊಂಡು ಕೂತಿದ್ದೆ ಆಯ್ತು. ಆ ಏಕಾದಶಿ ಮಾಹಿತಿ ವಿಡಿಯೋ ಹಾಕಿದ್ದೀನಲ್ಲ, ಅದಕ್ಕೆ ಹಾಗಾಗಿ ಲೈವ್ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿದ್ದೀನಿ. ಇದನ್ನ ನಾನು ಅಪ್ಲೋಡ್ ಮಾಡ್ತೀನಿ. ಇಂಟ್ರೆಸ್ಟ್ ಇರ್ತಕ್ಕಂಥವ್ರು ಹೋಗಿ ವಾಚ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡೋದನ್ನ ಮರಿಬೇಡಿ. ಹೆಚ್ಚಿನ ನಮ್ಮ ರಾಯರ ಮಾಹಿತಿ ವಿಡಿಯೋಗಳಿಗೋಸ್ಕರ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ತುಂಬಾ ಜನ ನಾನು ಮಂತ್ರಾಕ್ಷತೆ ಹೇಗೆ ಮಾಡೋದು ಅನ್ನೋ ವಿಡಿಯೋ ನಾನು ಹಾಕಿದ್ದೀನಿ, ಪದೇ ಪದೇ ಕೇಳ್ತಾನೆ ಇದ್ದೀರಾ, ನಾನು ಹಾಕ್ತೀನಿ. ಆಮೇಲೆ ಇನ್ನೂ ಒಂದು ಕೆಲವೊಂದು ಮಾಹಿತಿ, ರಾಯರಿಗೆ ಮುಡುಪು ಕಟ್ಟೋದು ಹೇಗೆ, ನಾನು ಅದನ್ನ ವಿಡಿಯೋ ಮಾಡಿ ಹಾಕ್ತೀನಿ. ನಾನು ಏನು ಅಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಬೇಜಾನ್ ಜನ ಹೇಳಿದ್ರೆ ಅದು ನನಗ್ ಬೇಡ. ನಾನೇನ್ ಮಾಡ್ದೆ, ನನ್ಗೇನ್ ನಮ್ ರಾಯರು ಒಳ್ಳೇದ್ ಮಾಡಿದ್ರು, ನನ್ಗೆ ಅದರಿಂದ ಏನಾಯ್ತು ಅನ್ನೋದ್ರ ಬಗ್ಗೆ ಹೇಳಿ ನಾನು ಅದ್ರದ್ದು ಮಾಹಿತಿ ವಿಡಿಯೋ ನಾನು ಹಾಕ್ತೀನಿ. ಮುಡುಪು ಕಟ್ಟೋದು ರಾಯರಿಗೆ ಒಂಬತ್ತು ದಿವಸದ ಮುಡುಪು. ಅಂದ್ರೆ ಮುಡುಪು ಕಟ್ಟಿದ ತಕ್ಷಣ ನನ್ಗೆ ದೇವ್ರು ಒಳ್ಳೇದ್ ಮಾಡ್ಲಿಲ್ಲ, ನನ್ಗೆ ಅದು ಇದು ಬೇಡ. ಏನೇ ಒಂದು ಮಗು ಹೊಟ್ಟೆಗೆ ಬಿದ್ದು ಒಂಬತ್ತು ತಿಂಗಳು ಬೇಕು ಅದು ಬೆಳೆದು ದೊಡ್ಡದಾಗಕ್ಕೆ. ಆ ಮಗು ಹುಟ್ಟಿದ ನಂತರನು ಅದು ಎದ್ದಿ ನಡೆದಾಡಿ ದಬ್ಬಾಕೊಳ್ಳೋದಕ್ಕೂ ಅದಕ್ಕೂ ಟೈಮ್ ಬೇಕು. ದಬ್ಬ ಹಾಕೊಂಡು ತೇವಳಿ ಆ ಮಗು ನಡೆಯೋದಕ್ಕೂ ಸ್ವಲ್ಪ ಸಮಯ ಬೇಕು. ಓ, ನಾನು ಒಂಬತ್ತು ದಿವಸದ ವ್ರತ ಮಾಡ್ದೆ, ನನ್ಗೆಲ್ಲ ಒಳ್ಳೇದಾಗ್ಲಿಲ್ಲ, ಅವ್ರು ಯಾರೋ ಹೇಳಿದ್ರು, ಇದೆಲ್ಲ ಅಪನಂಬಿಕೆ ಇಟ್ಕೊಂಡು ದಯವಿಟ್ಟು ನಮ್ಮ ರಾಯರನ್ನ ಯಾರು ಪೂಜೆ ಮಾಡಕ್ ಹೋಗ್ಬೇಡಿ. ಎಲ್ಲದಕ್ಕೂ ಸ್ವಲ್ಪ ಸಮಯ ಅಂತ ಬರ್ಬೇಕು. ಕಷ್ಟಗಳು ಬರ್ತಾ ಇದೆ ಅಂತಂದ್ರೆ ರಾಯರು ದೃಷ್ಟಿ ನಿಮ್ಮ ಮೇಲೆ ಬೀಳ್ತಾ ಇದೆ ಅಂತ. ಯಾಕೆಂದ್ರೆ ಕಷ್ಟಗಳನ್ನೆಲ್ಲ ಸಹಿಸ್ಕೊಬೇಕು. ಎಲ್ಲ ಸಹಿಸ್ಕೊಂಡಾಗ್ಲೇನೆ ನಮ್ಮ ರಾಯರ ದೃಷ್ಟಿ ನಿಮ್ಮ ಮೇಲೆ ಬೀಳೋದು. ಅಯ್ಯೋ ಕಷ್ಟ ಬಂತು ಬೇಡ, ಈ ದೇವ್ರು ಬೇಡ, ನಾನು ಬೇರೆ ದೇವ್ರು ಹಿಡ್ಕೋತೀನಿ ಅನ್ನೋ ಆಗಿಲ್ಲ. ನನ್ಗೆ ಯಾವಾಗ ಸಹಿಸ್ಕೊಳಕ್ ಆಗದೆ ಇರೋಷ್ಟು ಕಷ್ಟ ಬಂದು ಅಪ್ಪ ತಂದೆ ನಿನ್ ಪಾದ ಹಿಡ್ದಿದ್ದೀನಿ, ಇವತ್ತು ನನ್ಗೆ ಒಳ್ಳೇದಾಗ್ಬೇಕು ಅಂತ ನೀವು ಕೇಳಿದ್ರೆ ಮಾತ್ರನೇ ರಾಯರ ದೃಷ್ಟಿ ನಿಮ್ಮ ಮೇಲೆ ಬಿದ್ದು ರಾಯರ ಅನುಗ್ರಹ ನಿಮಗ್ ಸಿಗೋದು. ಇದು ನನ್ನ ಅನುಭವದ ಮಾತು, ಬೇರೆಯವ್ರದ್ದು ಬೂಟಾಟಿಕೆ ಮಾತು, ಗಾಳಿ ಮಾತು, ಕಿವಿ ಮಾತು ನಾನು ಕೇಳೋಳಲ್ಲ. ನನ್ಗೇನ್ ಅನ್ಸುತ್ತೆ, ನನ್ಗೇನಾಗುತ್ತೆ ಅದನ್ನ ಮಾತ್ರ ನಾನು ಹೇಳ್ತೀನಿ. ಯಾಕೆಂದ್ರೆ ಈ ಸ್ವಾಮಿ ನಮ್ಮ ಅಪ್ಪ ನಾನು ನಂಬುದ ಮೇಲೆ ಇವತ್ತು ನಾನು ಜೀವಂತವಾಗಿದ್ದೀನಿ, ನನ್ನ ಕತ್ತಲ್ಲಿ ಕೊರಳಲ್ಲಿ ತಾಲಿ ಇದೆ, ನನ್ನ ಹಣೆ ತುಂಬಾ ಕುಂಕುಮ ಇದೆ ಅಂತಂದ್ರೆ ನನ್ನ ಒಂದು ಈ ಮಾಂಗಲ್ಯ ಭಾಗ್ಯನ ನನ್ನ ಯಜಮಾನರನ್ನ ಉಳಿಸ್ಕೊಟ್ಟವ್ರು ಈ ರಾಯರು. ಇದನ್ನೆಲ್ಲ ನಿಮ್ಮ ಹತ್ರ ಹೇಳಂತ ಅವಶ್ಯಕತೆ ನನ್ಗಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಕೆಲವರು ಮನ್ಸಲ್ಲಿ ಕಳ್ಳನ್ ಮನ್ಸು ಉಳ್ಳುಳ್ಗೆ ಅಂತ ಇರುತ್ತಲ್ವಾ, ಇವಳು ಏನೇನೋ ಹೇಳ್ತಾಳೆ ಅಂತಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ. ದೇವ್ರ ಮನೆಯಲ್ಲಿ ಕುತ್ಕೊಂಡು ಇವತ್ತು ಶನಿವಾರ ನಮ್ ತಿಮ್ಮಪ್ಪನ ಪೂಜೆ ಮಾಡಿದೀನಿ, ಸುಳ್ಳು ಹೇಳಂತ ಅವಶ್ಯಕತೆ ನನ್ಗಿಲ್ಲ, ಇರೋದನ್ನೇ ಹೇಳ್ತಾ ಇದ್ದೀನಿ. ಮುಡುಕ್ ಕಟ್ಟೋದು ಹೇಗೆ ಒಂಬತ್ತು ದಿವಸದ್ದು, ನನ್ಗೇನ್ ಒಳ್ಳೇದಾಯ್ತು ನಮ್ಮ ಅಕ್ಕ ತಂಗಿದಿರು ಹೇಳ್ಕೊಟ್ಟೆ, ಅವ್ರು ಮಾಡಿದ್ರು, ನನ್ನ ತಮ್ಮನೆಂತಿಗೆ ಹೇಳ್ಕೊಟ್ಟೆ, ಇನ್ನೂ ಕೆಲವ್ರಿಗೆ ಹೇಳ್ಕೊಟ್ಟಿದ್ದೀನಿ, ಅವ್ರಿಗೆಲ್ಲ ಕೆಲಸ ಆಗಿದೆ. ಒಬ್ರಿಗೆ ಕೆಲಸನೇ ಸಿಗ್ತಾ ಇರ್ಲಿಲ್ವಂತೆ, ನಾ ಹೇಳ್ಕೊಟ್ಟಿದ್ ಮುಡುಕ್ ಕಟ್ಟಿದ್ರಿಂದ ಅವ್ರಿಗೆ ಕೆಲಸ ಕಾರ್ಯಗಳೆಲ್ಲ ಆಗಿದೆ. ನನ್ಗೇನ್ ಒಳ್ಳೇದಾಯ್ತು ಅನ್ನೋದ್ರ ಬಗ್ಗೆ ನಾನು ಮುಡುಪ್ತು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಮಂತ್ರಾಕ್ಷತೆ ವಿಡಿಯೋನ ಯೂಟ್ಯೂಬ್ ಚಾನಲ್ ಹಾಕ್ತೀನಿ. ಇಲ್ಲಿ ಸ್ವಲ್ಪ ಸಮಯದ ಅಭಾವ ಇರೋದ್ರಿಂದ ನಾವು ಸ್ವಲ್ಪ ಮಾಹಿತಿಗಳನ್ನೆಲ್ಲ ಯೂಟ್ಯೂಬ್ ಅಲ್ಲಿ ಹಾಕಿರ್ತೀವಿ, ಹೋಗಿ ಸರ್ಚ್ ಮಾಡಿ ಆಯ್ತಾ. ಎಲ್ರಿಗೂ ಒಳ್ಳೇದಾಗ್ಲಿ. ಏಕಾದಶಿ ವ್ರತ ಮಾಡಿ. ನಾಳೆ ಭಾನುವಾರ ದಶಮಿ, ಸೋಮವಾರ ಏಕಾದಶಿ, ಮಂಗಳವಾರ ನಮ್ಮ ರಾಯರು ಪ್ರಸಾದ ಕೊಟ್ರು. ಕಾಣಿಸ್ತಾ ಇದೆಯಾ? ಶಾಮಂತಿಗೆ ಹೂವು ಎಷ್ಟ್ ಚೆನ್ನಾಗ್ ಕೊಟ್ರು ನೋಡಿ ನಮ್ಮ ರಾಯರು. ಏಕಾದಶಿ ಮಾಹಿತಿ ವಿಡಿಯೋ ಹೇಳೋವಾಗೆ ನಮ್ಮ ರಾಯರು ಪ್ರಸಾದ ಕೊಟ್ರು. ತಂದೆ ನನ್ನಪ್ಪ ಕಾಪಾಡಪ್ಪ. ಸೋಮವಾರ ಏಕಾದಶಿ, ಮಂಗಳವಾರ ದಶಮಿ, ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ಏಕಾದಶಿ ಮಾಡ್ಬೇಕಾದ್ರೆ ಒಂದೇ ಒಂದ್ ಸಂಕಲ್ಪ ಮಾಡ್ಕೊಳ್ಳಿ. ಎಲ್ರಿಗೂ ಕಷ್ಟ ಇದ್ದೇ ಇರುತ್ತೆ, ಯಾರು ಕಷ್ಟ ಇಲ್ದಾರ ಅಂತ ಅತಿ ಶ್ರೀಮಂತ ಕೋಟ್ಯಾಧೀಶ್ವರ ಯಾರು ಇಲ್ಲ. ಎಂತ ಸಾವುಕಾರರಿಗೂ ಕೋಟಿ ಕೋಟಿ ಇರೋರ್ಗುನು ನೆಮ್ಮದಿ ಇರೋದಿಲ್ಲ. ಏನಾನ ಒಂದು ಉಳುಕು ಅಂತ ನಮ್ಮ ದೇವ್ರು ಇಟ್ಟಿರ್ತಾರೆ. ಹಾಗಾಗಿ ಒಂದು ಸ್ವಲ್ಪ ಕೈಯಲ್ಲಿ ಮಂತ್ರಾಕ್ಷತೆ, ಒಂದ್ ಸ್ವಲ್ಪ ಹೂವ, ಇಲ್ಲ ಅಂದ್ರೆ ಒಂಚೂರು ತುಳಸಿ ದಳ ಇಟ್ಕೊಂಡು ಬಲಗೈ ತೊಡೆ ಮೇಲೆ ಇಟ್ಕೊಂಡು ಏನಾದ್ರೂ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಒಂದು ಏಕಾದಶಿಗೆ ಒಂದೇ ಸಂಕಲ್ಪ. ಯಾಕೆ ಅಂತಂದ್ರೆ ತಿಂಗಳಲ್ಲಿ ಎರಡು ಏಕಾದಶಿ ಬರುತ್ತೆ, ಎರಡು ಏಕಾದಶಿಲಿ ಒಂದೊಂದು ಸಂಕಲ್ಪ ಮಾಡ್ಕೊಳ್ಳಿ, ನೆರವೇರುತ್ತೆ. ನಿಮ್ಮದು ಏನಾದ್ರು ಒಂದು ಬೇಡಿಕೆ ಇದೆ, ಬಲಗೈಯಲ್ಲಿ ಮಂತ್ರಾಕ್ಷತೆ ಹೂವು ಇಲ್ಲ ತುಳಸಿ ಇಟ್ಕೊಳ್ಳಿ, ಬಲಗಡೆ ತೊಡೆ ಮೇಲೆ ಅದನ್ನ ಮಂತ್ರಾಕ್ಷರ ಅದನ್ನ ಕೆಳಗಿಡಿ, ಇನ್ನೊಂದು ಎಡಗೈನ ಅದ್ರ ಮೇಲೆ ಇಟ್ಕೊಂಡು ಸಂಕಲ್ಪ ಮಾಡ್ಕೊಂಡು ರಾಯರ ಹತ್ರ ಮಾಡಿ. ಅದನ್ನ ಮಾಡಾದ್ಮೇಲೆ ನಮ್ಮ ರಾಯರ ಹತ್ರ ಇಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಶ್ರೀ ಕೃಷ್ಣಾಯ ನಮಃ. ಓಂ ಗುರುಭ್ಯೋ ನಮಃ. ನಿಮ್ಮ ಕುಟುಂಬಕ್ಕೆ ಏಕಾದಶಿ ವ್ರತ ಮಾಡಿದಾಗ ಅದ್ರದ್ದು ಒಂದು ಏನಿದೆ ಫಲ ನಿಮ್ ಕುಟುಂಬಕ್ಕೆ ಸಿಗ್ಲಿ ಅಂತ ನಾನು ಕೇಳ್ಕೊಂತ ಇದ್ದೀನಿ. ಈ ವಿಡಿಯೋನ ನನ್ನ ಯೂಟ್ಯೂಬ್ ಚಾನಲ್ ಹಾಕಿರ್ತೀನಿ, ದಯವಿಟ್ಟು ಹೋಗಿ ಬೇಕಾಗಿರೋರು ಇಂಟ್ರೆಸ್ಟ್ ತಕ್ಕಂಥವ್ರು ಹೋಗಿ ಸರ್ಚ್ ಮಾಡಿ ವಾಚ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಶ್ರೀ ಕೃಷ್ಣಾಯ ನಮಃ. ಓಂ ಗುರುಭ್ಯೋ ನಮಃ.